ಅಯ್ಯೋ ಮಗನೇ, ಅಯ್ಯೋ ಓದೋ ಓದಲ್ಲೋ ಮಗನೇ, ಎಲ್ಲವ ಓರಿ ಅಥವಾ ಕಾಯ್ಕೊಂಡು ಕುಂತಿದ್ರಲ್ಲೋ ಮಗನೇ, ಎಲ್ಲವ ಓದಿ ಅನ್ಕೊಂಡು ಕಾಯ್ತಿದ್ರಲ್ಲ ಮಗನೇ. ಈಗ ಎಲ್ರಿಗೂ ಹಾಲ ಕುಡ್ದಷ್ಟು ಸಂತೋಷ ಆಗದೆ ಕಣೋ ಮಗನೇ. ನೀನು ಹೋಗಿರೋದಕ್ಕೆ ಎಲ್ರಿಗೂ ಭಾಳ ಸಂತೋಷ ಆಗದೆ ಕಣ್ ಮಗನೇ. ಅಯ್ಯೋ ಮಗನೇ, ನೀನು ಮನೇಲಿ ಇಲ್ದೋದ್ಮೇಲೆ ನಾವು ಯಾಕಪ್ಪ ಊಟವ ಮಾಡಬೇಕು? ಯಾವ ಊಟನೂ ಬೇಡ, ಯಾವ ತಿಂಡಿನೂ ಬೇಡ, ಏನು ಬೇಡ ನನಗೆ, ಏನು ಬೇಡ ಕಣು ಮಗನೇ.
ಓ, ಬಂದ್ಬಿಡ್ತು ಬಂದ್ಬಿಡ್ತು ಮೈ ಮೇಲೆ ತಗೆ. ಏರ್ಲಿ ಅದು.
ಮಧು, ಅಜ್ಜಿ ತುಂಬ ರೋಧಿಸ್ತಾ ಇದ್ದಾರೆ.
ರೋದಿಸ್ಲಿ ರೋದಿಸ್ಲಿ, ಸುಮ್ಕಿರು. ಇಲ್ಲಿ ನಾವು ಇಲ್ಲಿದ್ರೆ ಸರ್ ಬರೋಕಿಲ್ಲ. ಮೊದಲು ನಡಿ ಹೋಗದ ಮೈಸೂರು ಮನೆಗೆ ಹೊಸ ದಿವಸ ದುಡ್ಡು ಬರದ. ನನ್ನ ದೊಡ್ಡ ಅಜ್ಜಿ ಎಲ್ಲಿದ್ದದು?
ಸಾವಿತ್ರಜ್ಜಿ ಮನೆಗೆ ಹೋದ್ರು. ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಅಳ್ಬೇಡ, ಸುಮ್ಮನಿರು ಸುಮ್ಮನಿರು ಅಂತ ಅಷ್ಟೇ ಹೇಳಿದ್ರು ಅಜ್ಜಿ ಅವಾಗ ಕೇಳಲಿಲ್ಲ. ಅವಾಗ ತಲೆನೋವು ಬಂತು ಅಂದ್ಬಿಟ್ಟು ಎದ್ದೋಗಿದ್ರು. ಅಯ್ಯೋ ಮಗನೇ, ಓದಲ್ಲೋ ಮಗನೇ, ಓದಲ್ಲೋ. ಈಗ ಮನೆ ಜನ ಕೆಲವ ಹಾಲ ಕುಡ್ದಂಗೆ ಸಮಾಧಾನ ಆಗದೆ ಕಣ್ಣಪ್ಪ. ಈಗ ಎಲ್ರಿಗೂ ಬಾಳವ ಖುಷಿ ಆಯಿತು ನನ್ನ ಮಗ ಹೋಗಿರೋಕ್ಕೆ. ನನ್ನ ಮಗನ ಮೇಲೆ ಎಷ್ಟು ದ್ವೇಷವ ಮುಡಿಕೊಂಡು ಕುಂತಿದ್ರಪ್ಪೋ, ಏನಾರು ಒಂದು ಸಿಕ್ಕಕ್ಕೆ ಬೇಕು ಅಂತ ಕಾಯ್ತಾ ಕುಂತಿದ್ರು. ಮಧು, ನನಗಂತೂ ತಲೆ ನೋವು ಬಂದ್ಬಿಟ್ಟಿದೆ ಮಧು, ನಿಜವಾಗ್ಲೂ. ಯಾವ ತಲೆನೋವು ಹಚ್ಕೊಂಡ್ರು, ಯಾವ ಕಾಫಿ ಟೀ ಕುಡಿದ್ರು ಕಮ್ಮಿ ಆಗ್ತಾ ಇಲ್ಲ ಮಧು. ಪ್ಲೀಸ್ ಮಧು, ಹೋಗ್ಲಿ ಪಾಪ, ತಗ ಬಿಡ್ಸ್ಕೊ ಬಂದ್ಬಿಡಿ ಮಾವನ್ನ.
ಅದಂತೂ ಸಾಧ್ಯ ಇಲ್ಲ ಬಿಡು ರಶ್ಮಿ. ನಾನು ಇಲ್ಲಿ ಗಂಟ ಬಿಟ್ಕೊಡ್ತಿದ್ನ ಕರ್ಕೊ ಬರಬೇಕು ಅನ್ನೋದಾಗಿದ್ರೆ? ನಾನು ಯಾವುದೇ ಕಾರಣಕ್ಕೂ ಕರ್ಕೊ ಬರೋಕಿಲ್ಲ. ಏನಾರು ಆಡಾಡ್ದಂಗೆ ಆಟಗಳ ನೋಡ್ಕೊಂಡು ನೋಡ್ಕೊಂಡು ಕುತ್ಕೊಂತ ಅಂದಿದ್ದ. ಸುಮ್ ಕುತ್ಕೋ, ನಿನ್ಗೆ ಏನು ಗೊತ್ತು? ನಿಜಕ್ಕೂ ಓಸಿ ಕೋಪ ತಕಿಲ್ಲ ನನಗೆ.
ಅಯ್ಯೋ ಅಯ್ಯೋ ಅಯ್ಯೋ.
ಯಾರನ್ನ ಯಾಕೆ ಬಿದ್ದೋಗಿದ್ದಾರೆ ಹೆಂಗೆ ಮನೆ ಬಾಕ್ಲಲ್ಲಿ? ಇದಕ್ಕೆ ಹಿಂಗೆ ಹರ್ಚ್ಕೊತಾ ಇದ್ದೀ? ಸುಮ್ಮನೆ ಕುತ್ಕೊಳಕಾಕಿರು ಬಾಯಿ ಮುಚ್ಕೊಂಡು.
ನಾನು ಯಾವನ್ ಕುಟುವೆ ಮಾತಾಡ್ತಾ ಇಲ್ಲ, ನೀನು ನನ್ನ ಕುಟೆ ಮಾತಾಡಕ್ಕೆ ಬರ್ಬೇಡಕಲ್ಲ ನೀನು. ಲೋಪ ನನ್ನ ಮಗನೇ, ನನ್ನ ಮಗನ ತಗೊಂಡೋಗಿ ಜೈಲು ಕೂಡಿಸ್ತಲ್ಲೋ. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲ ನೀನು ನನ್ನ ಮಗನ ಜೈಲು ಹಾಕ್ಸ್ಬೇಕು ಅಂದ್ಬಿಟ್ಟು.
ನಡಿ ನಡಿ, ಹೋಗು, ಮೊದಲು ಬಟ್ಟೆ ಎಲ್ಲ ಪ್ಯಾಕ್ ಮಾಡು ಹೋಗದ. ನಾನು ದೊಡ್ಡಜ್ಜಿ ಕರ್ಕೊ ಬರ್ತೀನಿ.
ಸರಿ ಮಧು, ಆಯ್ತು, ಹೋಗ್ಬಿಟ್ಟು ಬರೋಗಿ. ಅಕ್ಕ, ಕಾಪಿ ಮಡಿಕ ಬರೋಣ? ಅಯ್ಯೋ ಅಕ್ಕ, ಯಾವ ಕಾಪಿ ಬೇಡ, ಏನು ಬೇಡ, ಸುಮ್ಕಿರು. ಒಂದ್ ಜೊತೆ ತಲೆನೋವು ಇರೋ ತಲೆನೋವು ನೋಡ್ಸಿರು ಕೊಡಿಲಿ, ತಲೆಗೆಲ್ಲ ತಿಕ್ಕತೀನಿ. ಅದಕ್ಕಕ್ಕ ತಲೆನೋದದ? ಅಯ್ಯೋ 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 ಅಕ್ಕ ಅಕ್ಕ, ಹೇಳಿ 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 ನನಗೂ ಹುಚ್ಚು ಬಂದ್ಬಿಡ್ತು ಕನಕ ಅವಳಿಗೆ. ಸುಮ್ನಿರು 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 ಸುಮ್ನಿರು, ಬುಡ್ಸ್ಕೊ ಬರ್ತಾನೆ ಅವ್ನು ಕಾರಣ, ಸುಮ್ಕಿರು, ಹೊಸ ದಿವಸ ಬುದ್ಧಿ ಕಲೀಲಿ ಅಂದ್ಬಿಟ್ಟಾಗ ಆಡ್ತಾ ಇದ್ದಾನೆ. ನಾನು ನೋಡ ಸುಮ್ಕಿರು ಅಂದರೆ ಆ ಅಂದಿದ್ ಬಾಯ್ ಮುತ್ತೆಲ್ಲ ಹಂಗೆ ಹಿಂಗೆ ಅನ್ಕೊಂಡು ಸತ್ತದಗಳಕ್ಕಿಲ್ವಾ, ಹಂಗೆ ಅಳ್ತಾ ಕೂತಾಳೆ ತೊಡಗಾಲಿ ಕನಕ. ನಾನು ಎಷ್ಟು ಹೇಳಿ ಎಷ್ಟು ಸುಮ್ಮನಿರ್ಸ್ರು ಸುಮ್ಮನೆ ಇರ್ತಾ ಇಲ್ಲ ತಕ್ಕ ಹೋಗತ್ತಾಗೆ. ಅದಕ್ಕೆ ಹೇಳಿ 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 ನನಗೂ ಹುಚ್ಚು ಬಂದಂಗೆ ಆಯ್ತಾ. ಕರ್ದೆ ತಗಿ ತಗ ಬರ್ತಾನೆ ಇದೆ ತಗೆ. ಅಲ್ಲ ಕನಕ, ಅದೇ ಕಕ್ಕ ಹಂಗೆ ಹತ್ಕ ಕೂತ್ಕೊಂಡ್ರೆ ಯಾರು ಉಡ್ಸ್ಕೊ ಬರ್ತಾರೆ ಅಂತ ಗೊತ್ತದು. ಚಂದವಂಗ ಆಡಿದ್ರೆ ನಿಂಗಕ್ಕ ಬುದ್ಧಿ ಬೇಡ್ಬೇಕ? ಅಯ್ಯೋ ಹೋಗತ್ತಾಗೆ. ನಾನು ವಾತಾರಿಂದ ಬಂದು ನಾನು ಉಣ್ಗಳು ಕೂತ್ಕೊಳಕಾಗಿಲ್ಲ ಕನಕ. ಮನೆ ಜನ ಹೆಂಗಿದ್ದಾರಕ್ಕ ನಿಮ್ಮ ಮನೆ ಜನ ಹೆಂಗಿದ್ದರು? ಅಯ್ಯೋ ಕಾಣಕಂತ ಹೋಗು, ಮಾದೇವನ್ಗೆ ಹೇಳುವೆ ತಗೆ ಬುಡ್ಸ್ಕ ಬಾ ಅಂದ್ಬಿಟ್ಟು ಅಷ್ಟು ಸುಲಭ ಬಿಟ್ಬಿಟ್ಟಾರಕ್ಕ.
ಇವನು ಹೋಗಿಲ್ದಾನೆ ಇದ್ದಾನ, ಸುಮ್ಮನೆ ಬಿಡಕ್ಕಿಲ್ಲ ಅವರು. ಅವ್ಳು ಸಿಗ್ಬೇಡ್ದ ನಿನ್ ಸಾಸೆ ಅಲ್ಲಿ ಒಬ್ಬರು ಗುಡ್ಸಟ್ಟಿ ನೋಡಕ್ಕೆ ಎಂತ ಕೆಲಸ ಮಾಡ್ಬಿಟ್ಲು. ಅವ್ನಿಗೆ ಯಾಕೆ ಫೋನ್ ಮಾಡಕ್ ಹೋಗಿದ್ಲು ಅವಳು? ಥೂ, ಆಡ್ಗಿತ್ ಮುಂಡೆ ಏನ ಆ ಮುಂಡೆಯಿಂದ ನಮ್ಮ ಮಾನ ಮರ್ವಾದಿ ಏನಾರು ಒಂಚೂರು ಉಳ್ಸಿದಳಕ. ನಾನು ತಪ್ಪಿಸ್ಕೊಂಡ್ರೆ ಏನಾದದು? ಅವೇನು ಜೀವನಕ್ಕೆ ಏನು ಗತಿ ಆದದು? ಹೆಂಗೋ ಗಂಡ ಮನೆ ಬಾಳ್ಕ ಹೋಯ್ತದಲ್ಲ, ಅದ್ರ ಜೀವನವ ಹಾಳು ಮಾಡ್ತಾಳೆ ಇವಳೇ ಕನಕ. ಇವಳೇ ಅವೇನು ಜೀವನವ ಹಾಳು ಮಾಡ್ತಾಳೆ, ನನ್ಗೆ ಗೊತ್ತು. ಹೆಂಗೋ ಚೆಂದಾಗದೆ ಹೆಣ್ಣು, ಹೆಂಗೋ ಬಾಟ ಮಾಡ್ಕೊ ಹೋಯ್ತಾವಳೆ. ಇವಳು ಹಿಂಗೆ ಅದು ಇದು ಅದು ಇದು ಅಂತ ರಗಳೆ ರಾಮಾಯಣ ಮಾಡ್ಕೊಂಡು ಕೂತಾಳಲ್ಲ ಇವಳು. ಸರಿ, ಅವಳು ಬುದ್ಧಿ ಕಲ್ತಿರೋದು ಇವಳು. ಇನ್ನು 5 ವರ್ಷ ಆಯ್ತದಂತ ಸಿಕ್ಸ್ ಅನ್ಬೋಸ್ಕೊಂಡು ಮನೆ ಕಡ್ದು ಬರ್ದಾನೆ ಬಿಟ್ಟು ತಿರ್ಗಾ ತಪ್ಪಿಸ್ಕೊಬಿಟ್ಟು ಬಿಟ್ಟಾರ. ಹುಡುಕ್ತಾರೆ, ಎಲ್ಲಿದ್ರು ಹುಡುಕ್ತಾನೆ ಇದ್ದಾರೆ. ಆ ಇವರೇ ಬಚ್ಚಿಟ್ಟವ್ರೆ ಅನ್ಬಿಟ್ಟು ಅಕ್ಕ ಇವನ್ನ ಬುಡಕಿರುವಂತ ಈಗಲೇ. ನಾನು ಹಂಗಂದೆ, ಲೋ ಮಗ ಒಂಚೂರು ನೋಡಿ ಬಿಡ್ಸ್ಕಪ್ಪ ಅಂತ. ಆಯ್ಕಿಲ್ಲ ಕಣಜ್ಜಿ, ಅವಳು ಸಿಗ್ಬೇಕು, ಅವಳು ಸಿಕ್ಕಿದ್ಮೇಲೆ ಅವ್ಳು ಸ್ಟೇಟ್ಮೆಂಟ್ ಕೊಡಬೇಕು. ನಾನೇ ಸುಮ್ಮನೆ ಅವ್ನಿಗೆ ಮಾತ್ರ ಗೊತ್ತಿಲ್ಲ, ನಾನೇ ಮಾಡಿದೆ ಅಂತ ಏನೋ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಬಿಟ್ಟಾರ ಹೆಂಗೋ. ಅಲ್ಲಿ ಗಂಟೆ ನಾವು ಏನು ಮಾಡೋಕ್ಕಾಗಿಲ್ಲ, ಬುಡಕ್ಕಂತೂ ಆಯ್ಕಿಲ್ಲ. ಯಾವ ಬೇರ್ ಮೇಲೆ ಕರ್ಕೊಬರಕ್ಕಾಕಿವಲ್ಲ, ನಾನೇನು ಮಾಡನೆ? ಮಾಡಕ್ಕೆ ಹೇಳಿದ್ನ ತಪ್ಪ ಅಂತ ವೈದ ಹೇಳ್ತದೆ. ಅದು ಹೇಳೋ ನೋಡಿ ಏನು ತಪ್ಪಿದ್ದದು? ಇವ್ನಿಗೆ ಯಾಕೆ ಬೇಕಾಗಿತ್ತು? ಅಲ್ಲ ಕಣಕ್ಕೆ, ಇವನು ಸಣ್ಣ ಇದ್ನ, ಕಾಲೇಜ್ಗೆ ಹೋಯ್ತಿದ್ನ, ಪ್ರೀತಿಸ್ಕೊಳಕ್ ಕೂತ್ಕೊಳಕ್ಕೆ ಮಾಡಕ್ಕೆ ಏಮೈತಿತ್ತಿಲ್ವಕ್ಕ? ಅವೆಣ್ಣು ಪಾಪ 1 ಲಕ್ಷ ದುಡ್ಡು ಎತ್ಕೊಂಡು ಹೆಂಗೋ ನನ್ಗೆ ಅಣ್ಣ ಒಬ್ಬ ಮನ್ಸಾಗ್ಲಿ ಅಂದ್ಬಿಟ್ಟು ಅಷ್ಟು ಮಾಡ್ತಲ್ಲ. ಮಾಡಿದ್ಕೆ ನೀ ಅನ್ನೋದು ಬೇಡವಾ ಇವನಿಗೆ? ಹೋಟ್ಲು ಮಾಡ್ಕೊಂಡಿರೋದಕ್ಕಂದ್ರೆ ಏನ್ಕೊಂಡು ಚಂದಾಗೆ ಸಂಪಾದನೆ ಮಾಡ್ಕೊಂಡು ಚೆನ್ನಾಗಿದ್ರು. ಪಾಪ ವೇಣು ಒಂದ್ಗಳಿಗೂ ಕೂತ್ಕೊತಿತ್ತಿಲ್ಲ, ಹುಷಾರಿರ್ಲಿ ಇಲ್ದ ಹೋಲಿ ಕೂತ್ಕೊಂಡ್ರೆ ಅವನುವೇ ಹೋಗಿಲ್ಲ ಕಣತೆ, ನಾನು ಹೋಯ್ತೀನಿ ಸುಮ್ಕಿರತ್ತೆ ಸುಮ್ಕಿರಿಯತ್ತೆ ಅನ್ಕೊಂಡು. ನಾನು ಎಷ್ಟೋ ಸತಿ ಹಿಂಗೆ ಕೆಲಸ ಮಾಡಿದ್ರೆ ನೀನು ಆರೋಗ್ಯದ ಗತಿ ಏನವ, ಸುಮ್ಮನಿರವ ನೀನು ಅಂತ ಎಷ್ಟು ಹೇಳಿದ್ರು ಪಾಪ ಹೆಣ್ಣು ಒಂದು ದಿವ್ಸ ಕುತ್ಕೊಳಕ್ಕೆ ಇಷ್ಟಪಡ್ತಿತ್ತಿಲ್ಲ ಕನಕ. ಕೆಲಸ ಕೆಲಸ ಅಂತ ಕೆಲಸ ಕೆಲಸ ಅಂತ ಕೆಲಸ ಮಾಡ್ಕೊಂಡು ಹಂಗೆ ಭಂಗ ಮಾಡ್ಕೊ ಹೋಯ್ತಿತ್ತ ಹೆಣ್ಣು. ಇವನು ಈ ಕಳ್ಳಾಟ ಕಲ್ತಾನಲ್ಲ, ಎಂತರ್ಗಾರ್ತಾನೆ, ಬೇಜಾರಾಕಿಲ್ವಾ? ಬೇಜಾರಾಕಿಲ್ವಕ್ಕ? ಇವಳಿಗೇನೋ ಎತ್ಕೊಳ್ಳು ಅಂದ್ಬಿಟ್ಟು ಹಂಗೆ ಆಡ್ತದೆ. ಅವಳು ಅವಳಿಗೆ ಹಣೆ ಬಂದಿದ್ದದ. ಇವೆಲ್ಲನೂ ನೋಡ್ತಾ ನೋಡ್ತಾ ಯಾರು ಸುಮ್ಮನಿದ್ದರು? ಯಾರು ಸುಮ್ಮನಿದ್ದಾರಕ್ಕ? ಅದಕ್ಕೆ ನಾನು ಒಂದೇ ಅಕ್ಕ, ಸುಮ್ಕಿರು, ಮಾಡಿದ ತಪ್ಪಿಗೆ ಅನ್ಬೋಸ್ತಾವನೆ, ಅನ್ಬೋಸ್ಕೊಂಡಿರ್ಲಿ, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು ಅಂದ್ರೆ ಹೇಳಿದ ಮಾತನ್ನೇ ಕೇಳ್ತಿಲ್ಲ. ಜಗಲಿ ಮೇಲೆ ಕುತ್ಕೊಬಿಟ್ಟು ಊಟನೂ ಉಂಡಿಲ್ಲ, ಏನೂ ಇಲ್ಲ. ಬಲ ಬಲ ಬನ್ನಿ ಸತ್ತೋದವ್ರ ಮನೆ ಮುಂದೆ ಬಡ್ಕೊಳಂಗ್ ಬಡ್ಕತ್ತ ಕುಂತವಳೆ. ತಲೆ ನೋಯ್ತಾ ಕುಂತದೆ. ಕರ್ದಿತ್ತಾಗ ಬಂದೆ ಪಾಪ. ರಶ್ಮಿ ಹೆಂಗ್ ಮಾಡ್ಯಾಳು? ನಾನೇನಿತ್ತ ಕರ್ದು ಬರ್ತೀನಿ, ಅವಳೇನಕ್ಕ ಮಾಡ್ಯಾಳು? ಅಯ್ಯೋ, ಏನು ಮಾಡಕ್ಕಾಯ್ಕಿಲ್ಲ ಕಣವ, ಏನು ಮಾಡಂಗಿದ್ದದಕ್ಕ? ಬೆಣ್ಣು ಪಾಪ ಕಿವಿ ಒಸಿನೋದದ ಹಂಗೆ ಬಾಯ್ ಬಿಡ್ತಾ ಕೂತದ. ನನಗೆ ಒಂದ್ಗಳು ಕೂತ್ಕೊಳಕ್ಕಾಯ್ಕಿಲ್ಲ ಅಂತ ಅಂತೀನಿ, ಒಂದ್ಗಳಿಗೂ ಕೂತ್ಕೊಳಕ್ಕಾಗಿಲ್ಲ. ಅದಕ್ಕೆ ಬಂದ್ಬಿಟ್ಟ ಕಣವ. ಹಂಗ ಕೂತ್ಕಕ ಕೂತ್ಕೊತಿತ್ತು, ಒಬ್ಬತ್ತಿ ಇರವ ಅಂದ್ಬಿಟ್ಟು ಬರ್ತೇನೆ ಇದೆ. ಏನು ಆ ಥರವ ನಂಗೂ ಆಗ್ಲಿಲ್ಲ ಕಣವ. ಬಂದ್ಬಿಟ್ಟು ಅದಕ್ಕೆ ಎಷ್ಟು ಅಂತ ಕೇಳಿ ಯಾಕೆ ಎಷ್ಟು ಹೇಳು, ಬಾಯ ಮುಚ್ಚೊಳ್ಳು, ಆನ್ ಬಾಯ್ ಮುಚ್ಚೊಳ್ಳು. ಒಂದು ಊಟ ಮಾಡಕ್ ಬರಕಿಲ್ಲ, ಜಗಳ ಮೇಲೆ ಮೀ ಕೆದ್ದಿಲ್ಲ. ಹಿಂಗೆ ಆಡಿದ್ರೆ ಚಂದಕ ಒಂಥರ ತೂ ನನ್ನ ತಂಗಿ ಅಂತ ನನಗೆ ಒಸಿ ಕೋಪ ತಕ್ಕ ಕನಕ ಮಾತ್ರ ಅವಳ ಅಕ್ಕಪಕ್ಕದವ್ರಿಗೆಲ್ಲ ಇವಳು ಸಾರ್ತಾ ಕುಂತಾಳೆ. ಯಾರಿಗೂ ಗೊತ್ತಿತ್ತಿಲ್ಲ ಎಳ್ಕೊ ಹೋಗಿದ್ದು, ಜೈಲಿಗೆ ಎಳ್ಕೊಂಡು ಹೋಗಿದ್ದು ಯಾರಿಗೂ ಗೊತ್ತಿತ್ತಿಲ್ಲ. ತಾನೇ ಎಲ್ಲಾರ್ಗೂ ಸಾರ್ತಾ ಕುಂತಾಳೆ ಹಿಂಗೆ. ಹತ್ ಕಡೆ ಹತ್ ಕೂತ್ಕೊಂಡ್ರೆ ಎಲ್ಲವ ಯಾರು ಸತ್ತೋಗಿದಾರ ಅಂತ ತಡಿ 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 ನೋಡಿ ಬಂದ್ರು ನಾಲ್ಕೈದು ಜನ. ಆಮೇಲೆ ಏನಿಲ್ಲ ಕತೆ ಹೋಗಿದ್ದಕ್ಕೆ ಹಿಂಗೆ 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 ಇಟ್ಕೊಟ ಹಿಂಗೆ ಹಿಂಗೆ ಇಟ್ಕೊಟ ಮಾದೇವ ಅನ್ಕೊಂಡು ಮಾದೇವನ ಮೇಲೆ ದೂರ ಕುಂತಾವಳೆ. ಅವ ಇದ್ರ ಮೇಲೆ ಅವ್ನು ತಪ್ಪಿರೋದು, ಅವ್ನ ಮಗ ತಪ್ಪು ಮಾಡಿರೋನ್ಗೆ ಮಾತಾಡ್ತಾರ ಅವಳು. ಈ ಒಯ್ದ ಇಟ್ಕೊಟ್ಬಿಡ್ತಾಳೆ, ಇಲ್ಲ ಇರ್ಸ್ಕೊಬಿಟ್ಟು ಇವರು ಜೊತೆ ಹೋಗ್ಬೇಕಾಗಿತ್ತು ಜೈಲ್ಗೆ. ನನಗೆ ಒಸಿ ಕೋಪ ತಕ್ಕಿಲ್ಲ ಅವಳು ಆಡ ನೋಡಿದ್ರೆ ಅದಕ್ಕೆ ಸುಮ್ಮನೆ ಕಡ್ದಿತ್ತಾಗ ಬಂದೆ ತಗೆ. ಶಿವ ಆಯ್ಕಿಲ್ಲ ಕನಕ, ನನಗಂತೂ ಕಿವಿ ಗಿವಿ ಎಲ್ಲ ನೋವು ಬಂದ್ಬಿಟ್ಟು.
ಓಜಿ.
ಅವ್ವ ಮದೇವ, ಬಾ ಬಾ ಮನೆ ಕುತ್ಕೋ. ಅದಕ್ಕವ.
ಏನಿಲ್ಲ, ನಾನು ಓಸಿ ಬಿಡ್ಕತ್ತಿಲ್ಲ ಅಲ್ಲಿ ಮನೆ ಹತ್ರ ಕೂತ್ಕೊಂಡು. ಯಪ್ಪ, ಜನಗಳು ಏನನ್ನಕ್ಕಿಲ್ಲ, ನನಗಂತೂ ಕಿವಿ ನೋವು ಬಂದಾಗ ಬಿಟ್ಟದೆ. ಮೊದಲು ನಡಿ ಹೋಗೋದ ಮೈಸೂರಿಗೆ.
ಗಂಟ ನಿಮ್ಮ ಅಮ್ಮ ಅದನ್ನೇ ಹೇಳ್ತಾ ಕೂತಿತ್ತು ಕಣವ.
ಏನಂಗ ಆಡೋಳು ನಿಂಗಕ್ಕ? ಅಲೋ ಮಗ ಮದೇವ, ಬುಡ್ಸ್ಕ ಬಂದ್ಬಿಡವತ್ತಾಗೆ ನಿಮ್ಮ ಅಪ್ಪನ ಬುಡ್ಸ್ಕ ಬಂದ್ಬಿಡತ್ತಾಗೆ. ನೀ ಏನು ಮಾಡಕ್ಕದದು? ಅವ ಅಮ್ಮನ ಮಕ ನೋಡ್ಕೊಂಡು ಬುಡ್ಸ್ಕ ಬಾ. ಮಗನ ಆಗ್ಲಿಂದ ನಂಗೆ ಪ್ರೀತಿನ ಸಾಕ್ಬಿಟ್ಲು, ಅದು ಈಗಲೂ ಹಂಗೆ ಕೇಳ್ತಾಳೆ. ಓ ಕರ್ಕ ಬಪ್ಪ ದಮ್ಮಯ್ಯ.
ಅಲ್ಲ ಕಣಜ್ಜಿ, ಈಗ ಹೆಂಗೆ ಕಳ್ಸಕ್ಕಿಲ್ಲ ಕಣಜ್ಜಿ, ಹೆಂಗೆ ಕರ್ಕೊಬರಕದದು? ನಿಮ್ಮ ಸೊಸೆ ಸಿಗಬೇಕು, ಕಮಲಂಟಿ ಸಿಕ್ಕಿದ ಮೇಲೆ ಏನಿದ್ರು ಅವರು ಸ್ಟೇಟ್ಮೆಂಟ್ ಕೊಡಬೇಕು. ಅವ್ರಿಗೆ ನಾನು ಅಂತ ಗೊತ್ತಿತ್ತಿಲ್ಲ, ನಾನೇ ಫೋನ್ ಮಾಡಿದೆ ಅಂತ ಏನಾದ್ರು ಬಾಯ್ ಬಿಟ್ಟಾಗ ಇವಂದೇನು ತಪ್ಪಿಲ್ಲ ಅಂತ ಬಿಟ್ಟು ಕಳಿಸ್ತಾರೆ. ಅಲ್ಲಿ ಗಂಟೆ ಇಲ್ಲ, ಅವ್ಳು ತಪ್ಪಿಸ್ಕೊಂಡು ಕೂತಾಳಲ್ಲ, ಅವ್ಳು ಸಿಗ್ದಾನೆ ಹೆಂಗೆ ಬಿಟ್ಟು ಇದು ಮಾಡೋರು ಇವರು?
ಅಯ್ಯೋ ಕಣೆ ಕಣಪ್ಪ, ತೊಡಗಾಲ್ ಮುಂಡೆಯ ಯಾರು ಕತ್ತರ್ಸಾಕ ಕತ್ತರ್ಸಾಕ್ಬಿಟ್ರೆ ಸರಿ ಆಯ್ತದೆ ಕಣ ಮಗ. ಯಾರು ಕಾಡೇನ ಹಾಗೆ ನೆಗದು ಬಿದ್ದು ಹೋಗ್ಬಿಟ್ರೆ ಅವಳು ಸರಿಯಾಗಿ ಹೋಯ್ತದೆ. ದರ್ದ್ರ ಮುಂಡೆ ಏನ ನಮ್ಮ ಇವನು ಒಸಿ ಬೇಜಾರು ಮಾಡ್ಕೊಂಡಿಲ್ಲ, ಒಸಿ ನಾಚ್ಕತದ, ಹಿಂಗೆಲ್ಲ ಹಿಂಗೆ ಆಡ್ತಾ ಕುಂತಾರಲ್ಲ ಅಂದ್ಬಿಟ್ಟು ಬೇಜಾರು ಮಾಡ್ತಾ ಕೂತಾನೆ. ಹಂಗೆ ಊಟನೇ ಬಿಟ್ಟಿದ್ದ, ಒಂದು ಹೊತ್ತು ಊಟನೇ ಮಾಡಿರ್ತಿಲ್ಲ. ನಾವು ಹಾರ್ಟ್ ಪೇಷಂಟ್ ಅಲ್ವಪ್ಪ, ಮಾತ್ರೆ ಗಿತ್ರೆ ಕುಡಿತಾನಲ್ಲ, ಊಟ ಮಾಡು ಊಟ ಮಾಡು ಅಂತ ಹೇಳ್ಬಿಟ್ಟು ಊಟ ಮಾಡಿಸ್ತಕನಪ್ಪ. ಏನೋ ಮಾತ್ರೆ ಗಿತ್ರೆ ಕುಡಿನಿಲ್ಲ ರೇ ಸರಿ ಹಾಕಿಲ್ಲ ಅಂದ್ಬಿಟ್ಟು ನಮ್ ನಿಂಗೆ ಹೊಟ್ಟೆ ಉಡ್ಸ್ತಾ ಕುಂತಾರೆ.
ಈಗ ಏನು ಮಾಡೋಕ್ಕಾಗಿಲ್ಲ, ಅವ್ಳು ಸಿಗಬೇಕು, ಸಿಕ್ಕಿದ್ಮೇಲೆ ಏನಾದ್ರು ಮಾಡ್ಬೋದು. ಬೋಸ್ಲಿ ಅಂತ ನಾನುವೇ ಈಗ ಇವೆಲ್ಲ ಯಾಕೆ ಬೇಕಾಗಿತ್ತು ನಮ್ಮ ಅಪ್ಪನಿಗೆ? ಯಾಕೆ ಅಜ್ಜಿ ಬೇಕಾಗಿತ್ತು ಹೇಳು?
ಬ್ಯಾಡವಾಗಿತ್ತು ಕಣಪ್ಪ, ಇವೆಲ್ಲ ಯಾಕೆ ಬೇಕು, ಯಾಕಪ್ಪ ಬೇಕು? ಬುದ್ಧಿಲ್ದಾಟ ಅಷ್ಟೇ.
ಹಿಂಗೆ ಬುದ್ಧಿ ಇಲ್ದಂಗೆ ಹಿಂಗೆ ಆಡಿದ್ರೆ ಕೋಪತ್ತಕ್ಕಿಲ್ವಾ ಹೇಳು ಮತ್ತೆ ನೀನೇ?
ಕ್ವಾಪತ್ತಾನೆ ಇದ್ದದಪ್ಪ, ಕ್ವಾಪ ಬರ್ತದೆ ಮತ್ತೆ.
ಹ್ಞೂ, ನನಗಂತೂ ಹೊಸಿ ಹುಚ್ಚು ಬಂದಂಗಾಗಿಲ್ಲ ಕಣಜ್ಜಿ, ಮನೆ ಒಳಗೆ ನೆಮ್ಮದಿ ಸಿಗ್ತಿಲ್ಲ. ಅದಕ್ಕೆ ಮೈಸೂರಿಗೆ ಹೋಗೋದ ಅಂದ್ಬಿಟ್ಟು ದೊಡ್ಡಜ್ಜಿ ಬನ್ನಿ ಹೋಗೋದ.
ಅಯ್ಯೋ ಮಗ, ನಾವು ಬಿಟ್ರೆ ಅವಳು.
ಅಜ್ಜಿ ಬನ್ನಿ.
ಅಯ್ಯೋ ಹೋಗಪ್ಪ, ಹೋಗು, ರಶ್ಮಿ ಕರ್ಕೊಂಡ್ಬೇಕಾ ನೀನು ಹೋಗು, ನಾನು ಇರ್ತೀನಿ. ಒಬ್ಬಳನ್ನೇ ಬಿಟ್ಬಿಟ್ಟು ಬಂದ್ರೆ ಸರಿ ಬಂದದಪ್ಪ. ಹೋಗಪ್ಪ ಹೋಗು, ನಿಂದ ಅಮ್ಮಯ್ಯ ಹೋಗು. ನಿನ್ಗೆ ಪಾಪ ನಿಂಗೆ ನಿದ್ದೆ ಮಾಡಬೇಕು, ಸರ್ಮುಟ್ಟು ಸಾಕಾಗಿ ಬತ್ತೀಯೇ ಹೋಗು. ಆ ತೊಡಗಲಿ ತಾವು ಇರ್ತೀನಿ, ಏನು ಮಾಡೋದು ನಾನು ಇರ್ತೀನಿ ಹೋಗಪ್ಪ ನಾನು.
ಅಜ್ಜಿ ನಿದ್ದೆ ಕೊಟ್ಟದ ಬಾ, ಆಮೇಲೆ ನಿದ್ದೆ ಕೊಟ್ಟದ ಬಾ ಅಜ್ಜಿ ನಿನಗೆ. ಓ ನೋಡಿ, ನಿನ್ನೊಳಗೆ ಕೇಳ್ತೇನೆ ನಾನು.
ಸುಮ್ಮ ಅನ್ಗಿಸ್ತೀನಿ ಅದ್ರಸ್ಬಿಟ್ಟು ಕತೆ. ಹೋಗಪ್ಪ ನೀನು, ಅದೇ ಒಂದು ಯತ್ನೆ ಮಾಡ್ಕೊಬಿಡ್ತಾಳೆ, ಯಾರು ಇಲ್ಲ ನನಗೆ, ಎಲ್ಲ ಬಿಟ್ಕೊಂಟೋದ್ರು ಹಂಗೆ ಹಿಂಗೆ ಅಂತವ. ಹೋಗು, ಬರ್ತೀನಂತೆ, ಬರ್ತೀನಿ ಹೋಗು, ಇರ್ತೀನಿ ನಾನು. ಹೋಗಿ ಮತ್ತೆ ಇರೋಗಿ ನಿದ್ದೆ ಕೊಡಕ್ಕೆ ನಾಳು ಕತೆ. ಹೋಗಪ್ಪ, ಪಾಪ ವೆಣ್ಗೆ ನೆಮ್ಮದಿಲ್ದಂಗೆ ಮಾಡ್ಬೇಡ, ಹೋಗು ಕರ್ಕೊಂಡು ಹೋಗು.
ಸಾವಿತ್ರಜ್ಜಿ ನೀವು ಹಸಿ ನೋಡ್ಕೊಳ್ಳಿ.
ಹ್ಞೂ ನೋಡ್ಕತೀನಿ ಹೋಗಪ್ಪ, ನೋಡ್ಕತೀನಿ ಹೋಗು, ತಲೆಗೆಡ್ಸ್ಕೊಬೇಡಿ, ಹೋಗಿ.
ದೊಡ್ಡಜ್ಜಿ ಬರೋಕಿಲ್ವ ಹಂಗಾರೆ?
ಅಯ್ಯೋ ಹೆಂಗಪ್ಪ ಬಿಟ್ಬಿಟ್ಟು ಬರ್ನಿ ಅವಳನ್ನ, ಹೋಗ್ ಮಗನೇ.
ಅನ್ಬೋಸಿ ಅನ್ಬೋಸಿ ಬೆಳಗನ್ ನಿದ್ದೆ ಕೊಟ್ಟಂಗಾಯ್ತು ನಿಮಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.